Past continuous tense. ಇಂದು ನಾವು ಪಾಸ್ಟ್ ಕಂಟಿನ್ಯೂಯಸ್ ಟೆನ್ಸ್ ಅನ್ನು ಅರ್ಥ ಮಾಡಿಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅಲ್ಲಿ ವರ್ಬ್ಸ್ನ ಬಳಕೆಯನ್ನು ಆ ಕ್ಷಣದಲ್ಲಿ ಸಂಭವಿಸುತ್ತಿರುವ ಕ್ರಿಯೆಯನ್ನು ಸೂಚಿಸಲು ಬಳಸಲಾಗುತ್ತದೆ ಎಂದು ನಾವು ನೋಡಿದ್ದೇವೆ. ಪಾಸ್ಟ್ ಕಂಟಿನ್ಯೂಯಸ್ ಟೆನ್ಸ್ ಅನ್ನು ಹಿಂದೆ ಒಂದು ನಿರ್ದಿಷ್ಟ ಸಮಯದವರೆಗೆ ನಡೆಯುತ್ತಿರುವ ಕ್ರಿಯೆಗಳಿಗೆ ಬಳಸಲಾಗುತ್ತದೆ. ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಮತ್ತು ಪಾಸ್ಟ್ ಕಂಟಿನ್ಯೂಯಸ್ ಟೆನ್ಸ್ನ ವರ್ಬ್ಸ್ ನಡುವಿನ ವ್ಯತ್ಯಾಸವನ್ನು ಹೆಲ್ಪಿಂಗ್ ವರ್ಬ್ನ ಬಳಕೆಯಲ್ಲಿ ಕಾಣಬಹುದು. ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅಲ್ಲಿ ಆಮ್, is ಮತ್ತು ಆರ್ನಂತಹ ಹೆಲ್ಪಿಂಗ್ ವರ್ಬ್ ಬಳಕೆಯನ್ನು ಕಾಣಬಹುದು. I am eating. She is sleeping. They are playing. ಆದರೆ ಪಾಸ್ಟ್ ಕಂಟಿನ್ಯೂಯಸ್ ಟೆನ್ಸ್ನ ವರ್ಬ್ಸ್ಗಳಲ್ಲಿ ವಾಸ್ ಮತ್ತು ವರ್ ಅನ್ನು ಹೆಲ್ಪಿಂಗ್ ವರ್ಬ್ಸ್ ಆಗಿ ಬಳಸಲಾಗುತ್ತದೆ. I was eating. She was sleeping. They were playing. ಎರಡರಲ್ಲೂ ವರ್ಬ್ಸ್ ಐಎನ್ಜಿ ನೊಂದಿಗೆ ಕೊನೆಗೊಳ್ಳುತ್ತದೆ. ಬನ್ನಿ, ಪಾಸ್ಟ್ ಕಂಟಿನ್ಯೂಯಸ್ ಟೆನ್ಸ್ ಅಲ್ಲಿ ಸಿಂಗ್ಯುಲರ್ ಮತ್ತು ಪ್ಲೂರಲ್ ಪ್ರನೌನ್ಸ್ಗಳನ್ನು ಹೇಗೆ ಬಳಸಲಾಗುತ್ತದೆ ಎಂದು ನೋಡೋಣ. ಮೊದಲು ಪ್ರನೌನ್ಸ್ ಆಯ್ಕೆ ಮಾಡಿ. I, he, she, they, we, you. ಈಗ ವರ್ಬ್ ಆರಿಸಿ ಮತ್ತು ಅದಕ್ಕೆ ಐಎನ್ಜಿ ಸೇರಿಸಿ. ಹೀಗೆ: reading, eating, sleeping, dancing, walking, singing. ಈಗ ಸಬ್ಜೆಕ್ಟ್ ಆಧಾರದ ಮೇಲೆ ಅದು ವಾಸ್ ಅಥವಾ ವರ್ ಆಗಬೇಕೇ ಎಂದು ನಿರ್ಧರಿಸಿ. ರೂಪುಗೊಂಡ ವಾಕ್ಯಗಳನ್ನು ಓದೋಣ. I was reading. He was eating. She was sleeping. They were dancing. We were walking. You were singing. Past continuous tense ಅನ್ನು ಸಾಮಾನ್ಯವಾಗಿ ಹಿಂದೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಸಂಭವಿಸುತ್ತಿರುವ ಕ್ರಿಯೆಯನ್ನು ಸೂಚಿಸಲು ಬಳಸಲಾಗುತ್ತದೆ. ಉದಾಹರಣೆಗೆ, I was studying when my mother came home. She was cooking when the electricity went off. ಕೆಲವು ದೀರ್ಘ ವಾಕ್ಯಗಳನ್ನು ಅಭ್ಯಾಸ ಮಾಡುವ ಮೂಲಕ ಇದನ್ನು ಅರ್ಥ ಮಾಡಿಕೊಳ್ಳೋಣ.
ನಾಯಿ ಜೋರಾಗಿ ಬೊಗಳುತ್ತಿತ್ತು. The dog was barking loudly. ಅವರು ಫೋನ್ನಲ್ಲಿ ಮಾತನಾಡುತ್ತಿದ್ದರು. They were talking on the phone. ಸೂರ್ಯನು ಹೊಳೆಯುತ್ತಿದ್ದನು. The sun was shining brightly. ಅವನು ತನ್ನ ಮನೆಯ ಗೋಡೆಗಳಿಗೆ ಬಣ್ಣ ಬಳಿಯುತ್ತಿದ್ದನು. He was painting the wall of his house. ನಾನು ಕೆಲಸಕ್ಕೆ ಹೋಗುತ್ತಿದ್ದಾಗ ಅಪಘಾತವನ್ನು ನೋಡಿದೆ. I was going to work when I saw the accident. ನೀವು ಪಾಸ್ಟ್ ಕಂಟಿನ್ಯೂಯಸ್ ಟೆನ್ಸ್ ಅನ್ನು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ಭಾವಿಸುತ್ತೇವೆ. ಅಭ್ಯಾಸವನ್ನು ಮುಂದುವರಿಸಿ.